ದುಬೈನ ಮಹಾಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಲ್ಲಿ ಅಸ್ತವ್ಯಸ್ತವಾಗ್ತಾ ಇದೆ. ದುಬೈನಲ್ಲಿ ಆಗಿರುವಂಥ ಮಳೆ ಇದು. ಸೊ ಮರಳುನಾಡು ದುಬೈನಲ್ಲಿ ಮಹಾಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿ ಹೋಗಿದೆ.
لا حول ولا قوة إلا بالله. والله أجر الناس كلها في مصابات.
ಇಲ್ಲಿ ಎರಡು ವರ್ಷಗಳಿಗೆ ಆಗುವಷ್ಟು ಮಳೆ ಒಂದೇ ದಿನ ಅಲ್ಲಿ ಬಂದಿರುವಂಥದ್ದು, ಒಂದೇ ದಿನ ಮಳೆ ಸುರಿದಿದೆ.
لا حول ولا قوة إلا
ಸೊ ದುಬೈ ಮಾತ್ರ ಅಲ್ಲದೆ ಯು ಎ ಇ ಸೇರಿದಂತೆ ಮಧ್ಯಪ್ರಾಚ್ಯ ಮತ್ತು ಪಶ್ಚಿಮ ಏಷ್ಯಾದ ದೇಶಗಳಲ್ಲಿ ವರ್ಷವಿಡೀ ಒಣಹವೆ ಇರುತ್ತದೆ.
صباح ما بعد العصر. لا حول ولا قوة إلا بالله. والله أجر الناس كلها في مصابات.
ಸೊ ಇಲ್ಲಿ ವರ್ಷವೊಂದರಲ್ಲಿ ತೀರಾ ಕಡಿಮೆ ಎನ್ನುವಷ್ಟು ಮಳೆ ಆಗತ್ತೆ.
لا حول ولا قوة إلا
ಆದರೆ ಇದಕ್ಕೆ ಈ ಒಂದು ಅಪವಾದ ಅಂತಲೂ ಕೂಡ ಎಂಬಂತೆ, ಅಂದರೆ ಒಂದು ಅಪವಾದ ಎಂಬಂತೆ ಹಲವು ವರ್ಷಗಳಿಗೆ ಆಗುವಷ್ಟು ಮಳೆ ಒಮ್ಮೆಲೆ ನೆಲವೇ ಕೊಚ್ಚಿ ಹೋಗುವಷ್ಟು ಮಳೆ ಆಗಿದೆ, ಅಲ್ಲಿ ಮಳೆ ಸುರಿದಿದೆ. ಸೊ ಇನ್ನೊಂದು ಕಡೆ ಮಹಾಮಳೆಗೆ ಮೋಡ ಬಿತ್ತನೆ ಕಾರ್ಯವೇ ಕಾರಣ ಅಂಥೇಳಿ ಸುದ್ದಿಗಳು ಕೂಡ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಆದರೆ ವಿಜ್ಞಾನಿಗಳು ಈ ವಾದವನ್ನು ಅಲ್ಲಗಳಿತಾ ಇದ್ದಾರೆ. ಸೊ ದುಬೈನಲ್ಲಿ ನೋಡಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ದುಬೈನಲ್ಲಿ ಆಗಿರುವಂಥ ಮಹಾಮಳೆ ಇದು. ಮರಳುನಾಡು ದುಬೈಗೆ ಮಹಾಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಲ್ಲಿ ಅಸ್ತವ್ಯಸ್ತವಾಗಿದೆ. ನೋಡಿ ಯಾವ ರೀತಿಯಾಗಿ ಮಳೆ ಆಗಿದೆ, ಇದರಿಂದ ಏನೆಲ್ಲ ಸಮಸ್ಯೆ ಆಗಿದೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಅಂದರೆ ಎರಡು ವರ್ಷಗಳಿಗೆ ಆಗುವಷ್ಟು ಒಂದೇ ದಿನ ಮಳೆ ಸುರಿದಿರುವಂಥದ್ದು ಇದು, ಒಂದೇ ದಿನ ಆಗಿರುವಂಥ ಮಳೆ ಇದು. ಈ ರೀತಿಯ ಅವಾಂತರ ಅಲ್ಲಿ ಸೃಷ್ಟಿಯಾಗಿವೆ. ಎಲ್ಲ ವಾಹನಗಳು ಮುಳುಗಿ ಹೋಗ್ತಾ ಇವೆ. ದುಬೈ ಮಾತ್ರ ಅಲ್ಲದೆ ಅಲ್ಲಿರುವಂಥ ಯು ಎ ಇ ಸೇರಿದಂತೆ ಮಧ್ಯಪ್ರಾಚ್ಯ ಮತ್ತು ಪಶ್ಚಿಮ ಏಷ್ಯಾದ ದೇಶಗಳಲ್ಲಿ ವರ್ಷವಿಡೀ ಒಣಹವೆ ಇರುತ್ತೆ. ಆದರೆ ಇಲ್ಲಿ ವರ್ಷವೊಂದರಲ್ಲಿ ತೀರಾ ಕಡಿಮೆ ಅನ್ನುವಷ್ಟು ಮಳೆ ಆಗುತ್ತೆ. ಆದರೆ ಇದ್ದಕ್ಕಿದ್ದಾಗೆ ಈ ಬಾರಿ ಮಳೆ ಆಗಿದೆ ಅಲ್ಲಿ. ಸೊ ಇದಕ್ಕೆ ಒಂದು ಅಪವಾದ ಎಂಬಂತೆ ಹಲವು ವರ್ಷಗಳಿಗೆ ಆಗುವಷ್ಟು ಮಳೆ ಒಮ್ಮೆಲೆ ಅಲ್ಲಿ ನೆಲವೇ ಕೊಚ್ಚಿ ಹೋಗುವಷ್ಟು ಮಳೆ ಆಗಿದೆ. ಸೊ ಇನ್ನೊಂದು ಕಡೆ ಮಹಾಮಳೆಗೆ ಮೋಡ ಬಿತ್ತನೆ ಕಾರ್ಯವೇ ಕಾರಣ ಅಂತೇಳಿ ಕೆಲವೊಂದಿಷ್ಟು ಸುದ್ದಿವಾಹಿನಿಗಳು ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯಾಗಿ ಹರಿದಾಡ್ತಾ ಇರುವಂಥದ್ದು.
ها، ڪشتي وارو بابا اچي ٿو، مان ته تنهنجي ڳالهه ڪري ٿو، اتي اچي ٿو، ٺيڪ آهي نه؟ نه، پيپر جي مون کي خبر پئجي ويندي، ٽينشن نه وٺ، مون کي خبر پئجي ويندي.
ಆದರೆ ಈ ಒಂದು ಮಹಾಮಳೆಗೆ ಅಲ್ಲಿರುವಂಥ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ.
اسان ته سڄو پيپر نه آهي.
ಸೊ ಎಲ್ಲ ವಾಹನಗಳು ಕೊಚ್ಚಿ ಹೋಗಿರುವಂಥದ್ದು. ಸೊ ಈ ರೀತಿಯ ಸಮಸ್ಯೆ ಆಗಿದೆ ನೋಡಿ. ಮರುಭೂಮಿಯಲ್ಲಿ ಭೀಕರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗತ್ತೆ ಅಂತಂದರೆ ನೀವು ನಂಬ್ತೀರಾ ಅಂತೇಳಿ ನೋಡಿ. ಎರಡು ವರ್ಷಗಳಿಗೆ ಆಗುವಷ್ಟು ಒಂದೇ ದಿನ ಮಳೆ ಆಗಿದೆ. ಇನ್ನೂ ಆತಂಕ ಇರ್ಬೋದು, ಇನ್ನೂ ಮಳೆ ಆಗುವಂಥ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಕೂಡ ಮಾಹಿತಿ ಕೊಡ್ತಾ ಇದೆ. ಸೊ ಹಾಗಾಗಿ ಮರಳುನಾಡು ದುಬೈನಲ್ಲಿ ಮಹಾಮಳೆಗೆ ಈಗಾಗಲೇ ಈಗ ಒಂದೇ ದಿನಕ್ಕೆ ಜನಜೀವನ ಸಂಪೂರ್ಣವಾಗಿ ಅಲ್ಲಿ ಅಸ್ತವ್ಯಸ್ತವಾಗ್ತಾ ಇದೆ. ಮತ್ತೊಂದು ಕಡೆ ಮತ್ತೊಂದು ಇನ್ನೂ ಮಳೆ ಆಗುವಂಥ ಸಂಭವ ಇದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಅದರಿಂದ ಪಾರಾಗುವಂಥ ಕೆಲಸವನ್ನು ಜನರು ಮಾಡಬೇಕಾಗತ್ತೆ. ನೋಡಿ ಈ ಒಂದು ಧಾರಾಕಾರ ಮಳೆಗೆ ಇರುವಂಥ ವಾಹನಗಳು ಇದೆಲ್ಲ ಎಲ್ಲವೂ ಕೂಡ ಈಗ ಕೊಚ್ಕೊಂಡು ಹೋಗ್ತಾ ಇರುವಂಥದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ.
ها، ڪشتي وارو بابا اچي ٿو، مان ته تنهنجي ڳالهه ڪري ٿو، اتي اچي ٿو، ٺيڪ آهي نه؟ نه، پيپر جي مون کي خبر پئجي ويندي، تون ٽينشن نه وٺ، مون کي خبر پئجي ويندي.
ಈ ರೀತಿಯ ಸಮಸ್ಯೆ ಇದೆ ದುಬೈನಲ್ಲಿ.
اسان ته سڄو ڏينهن خبرن پيپر نه آهي.
صباح ما بعد العصر.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.